ಪ್ರಿಯಂಗುಕಲಿಕಾಶ್ಯಾಮಂ ರೂಪೇಣಾಂ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ ತಂ ಬುಧಂ ಪ್ರಣಮಾಮ್ಯಹಂ. ಶ್ರೀ ಗುರುಭ್ಯೋ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಮಿಥುನ ರಾಶಿಯವರ ವಾರ ಭವಿಷ್ಯ ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ಈಗ ನೋಡೋಣ. ಮಿಥುನ ರಾಶಿಯವರಿಗೆ ಈ ವಾರ ಮಿತ್ರರಿಂದ ಅನುಕೂಲ ಆಗುತ್ತೆ. ಅವರ ಭೇಟಿಯಿಂದ ಅಥವಾ ಅವ್ರ ಮನೆಗೆ ಬರೋದ್ರಿಂದ ನಿಮಗೆ ಸಾಕಷ್ಟು ಸಹಾಯವಾಗೋದಲ್ಲದೆ ಕಷ್ಟಗಳನ್ನೆಲ್ಲ ಮರೆತು ಆನಂದ ಪಡ್ತೀರಿ. ಅಥವಾ ತೀರಾ ಹತ್ತಿರದವರಾದರೆ, ಹಿತೈಷಿಗಳಾದರೆ ಅವರೊಂದಿಗೆ ನಿಮ್ಮ ಎಲ್ಲ ಕಷ್ಟಗಳನ್ನ ಹೇಳ್ಕೊಂಡು ಮನಸ್ಸನ್ನು ಹಗುರ ಮಾಡ್ಕೊಳ್ತೀರಿ. ಇನ್ನು ಕಳೆದ ತಿಂಗಳಿಗೆ ಹೋಲಿಸಿದ್ರೆ ಒಂದಷ್ಟು ಅಭಿವೃದ್ಧಿ ಇದೆ. ಆದರೆ ಹಣವನ್ನು ಹಿಡಿತದಲ್ಲಿ ಖರ್ಚು ಮಾಡಿ. ದುಷ್ಟ ಜನರ ಸಂಪರ್ಕದಿಂದ ಅಥವಾ ಮದ್ಯಪಾನ, ಧೂಮಪಾನಗಳಂತಹ ದುಶ್ಚಟಗಳಿಗೆ ಹಣ ವ್ಯಯವಾಗಿ ಸಂಕಟ ಪಡಬೇಕಾಗತ್ತೆ. ಉದ್ಯೋಗಸ್ಥರು, ವ್ಯಾಪಾರಸ್ಥರು ನಿಮ್ಮ ಗ್ರಾಹಕರೊಡನೆ, ಸಹೋದ್ಯೋಗಿಗಳೊಂದಿಗೆ ಸರಿಯಾದ ರೀತಿಯಲ್ಲಿ ಸಂವಹನವನ್ನು ಇಟ್ಕೊಳ್ಳಿ. ಒಂದು ವೇಳೆ ನಿರ್ಲಕ್ಷ್ಯ ತೋರೋದ್ರಿಂದ ನಿಮಗೆ, ಅಂದರೆ ನಿಮ್ಮ ಕೆಲಸಕ್ಕಿರ್ಬೋದು, ವ್ಯಾಪಾರಕ್ಕಿರಬಹುದು, ತೊಂದರೆ ಆಗ್ತಕ್ಕಂತಹ ಸಾಧ್ಯತೆಗಳಿವೆ. ಇನ್ನು ಹೊರಗಿನ ತಿಂಡಿ ತೀರ್ಥ ಸೇವಿಸುವಾಗ ಶುಚಿತ್ವಕ್ಕೆ ಆದ್ಯತೆಯನ್ನು ಕೊಡಿ. ಇಲ್ಲವಾದರೆ ಅದು ನಿಮಗೆ ಆರೋಗ್ಯದ ಮೇಲೆ ತೀವ್ರ ಪರಿಣಾಮವನ್ನು ಬೀರುವ ಸಾಧ್ಯತೆಗಳಿವೆ. ಅಂದರೆ ಅನಾರೋಗ್ಯಕ್ಕೆ ಈಡಾಗುವ ಸಾಧ್ಯತೆಗಳು ಜಾಸ್ತಿ ಇದೆ. ತೊಂದರೆಗಳ ಪರಿಹಾರಕ್ಕೆ ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ಪಠಿಸಿ ಶುಭವಾಗಲಿ.